ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಾವು ಈಗ ಬೀರಪ್ಪಣ್ಣ ವಗ್ಗಿ ಇವ್ರ ಹೆಸರು ಹೇಳಬೇಕಾಗಿಲ್ಲ, ನಾನೇ ಇವ್ರದ್ದು 20 ವಿಡಿಯೋ ಮಾಡೀನಿ. ಎಷ್ಟೋ ಮಂದಿ ಉಳಿದ ಯೂಟ್ಯೂಬರು ಭಾಳ ಮಂದಿ ಮಾಡಿದ್ದಾರೆ. ಈಗ ನಾವು ಎದಕ್ಕೆ ಬಂದೇವು ಮೇನಪ್ಪ ಅಂದ್ರೆ, ಇವರಲ್ಲಿ ಸುದ್ದಿ ಬಂತು, ಒಂದು ಗಿಡಕ್ಕೆ ಎಷ್ಟು ಅಣ್ಣ? 14,000,
12ರಿಂದ 14,000 ಕಾಯಿ,
12ರಿಂದ 14,000 ಕಾಯಿ ಆಗ್ತಾವಂತ ಮಂದಿ ಬಾಯಿ ಒಳಗಿತ್ತು. ನೋಡೋಣ ಅಂತ ಬಂದಿದ್ದೆವು, ತೋರಿಸ್ತೇವೆ ನಿಮ್ಗೆ, ಎಲ್ಲ ನಿಂಬೆ ಗಿಡನೂ ತೋರಿಸ್ತೇವೆ ನಿಮ್ಗೆ. ಈಗ ಈ 14,000 ಈಗ ಆಗೋ ಕಾರಣ ಹೆಂಗ್ರಿ, ಏನಂತೀರಿ ಇದಕ್ಕೆ ಅಣ್ಣ?
ಸಾವಿರ. ಈಗ ನಿಮ್ಗೆ ಮೊನ್ನೆ 14,000 ಕಾಯಿ ಬರ್ತಾವ ಅಂತ ಹೇಳಿದ್ದ.
ಹ್ಞೂ ಹಾಂ
ಭಾಳ ಮಂದಿ 14,000 ಹೆಂಗೆ ಬರ್ತಾವ್ರಿ, ಆಗಲ್ಲ ನಮ್ಮ ಆಜು ಬಾಜುದವ್ರು ಅಂದರು.
ಹ್ಞೂ
ಅದಕ್ಕೆ ನಾ ಅವ್ರಿಗೆ ಏನು ಹೇಳಿದೆ, ನೀವು ನಮ್ಮಲ್ಲಿ ಕಾಯಿ ಎಲ್ಲ ಸಟ್ ಆದ ಬಳಿಕ ಬಂದು ನೋಡ್ರಿ ಅಂತ ಹೇಳೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಬಂದು ನೋಡ್ದಾಗತ್ತಾರ.
ಅದನ್ನು ಕೇಳಿ ನಾವು ನೋಡ್ಲಿಕ್ಕೆ ಬಂದೆವು, ನಾವು ಕಣ್ಣಾರೆ ನೋಡ್ಲಿಕ್ಕತ್ತೀವಿ ಇದು.
ಹಾಂ, ಈಗ ಹಾಂ, ಮತ್ತು ಈಗ ನಮ್ದು ಕಾಯಿ ಇಟ್ಟು ಸಟ್ ಆಗ್ಯದಲ್ರಿ, ಹೊಳ್ಳಿ ಮತ್ತೆ ಹೂ ಚಾಲು ಆಗ್ಯದ, ಹೂ ಚಾಲು ಆಗೈತಿ.
ಹಾಂ, ಹೂ ಚಾವಲ್ ಹೋಗ್ಯಾವ. ಹಾಂ ಹಾಂ
ಅದಕ್ಕೆ ನಾವೇನು ಹೇಳಿ, ಒಂದು ವರ್ಷಕ್ಕೆ ಗಿಡಕ್ಕೆ 14,000 ಕಾಯಿ ಅಂದೀವು.
ಹಾಂ
ಕನಿಷ್ಠ ಈ ಸದ್ ಒಂದು ಗಿಡಕ್ಕೆ ಎಲ್ಲಿ ಬೇಕಲ್ಲಿ ಗಿಡ ಇನ್ನ 1.5 ತಿಂಗಳ 2 ತಿಂಗಳ ಕಾಯವ ಗಿಡ ಹೀಗೆ ಬಾಗಿ ನೆಲಕ್ಕೆ ಹತ್ತಲ್ಗತ್ತಾವ.
ಹಾಂ. ಇವು ಬ್ಯಾಸಿಗೆ ಬರ್ತಾವಂತೀರಿ ಯಾವಾಗ ಇವೆಲ್ಲ ಕಾಯಿ?
ಬ್ಯಾಸಿಗೆ ಬರ್ತಾವ್ರಿ. ಹೌದ್ರಿ,
ಹಾಂ ಹಾಂ ಹಾಂ,
ಫೆಬ್ರವರಿಯಾಗ ಮಾರ್ಚ್ಗೆ ಬರ್ತಾವ್ರಿ, ಬರ್ತಾವ್ರಿ ಬರ್ತಾವ್ರಿ.
ಬರ್ತಾವ್ರಿ ಇವೆಲ್ಲ. ಹಾಂ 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 ಹಾಂ,
ಮತ್ತು ಇದು ಹಂಗೆ ತೆಗ್ದಂಗೆ ತೆಗ್ದಂಗೆ ಹಂಗೆ ಹೂ ಬರ್ಲಾಕ ಚಾಲು ಅದ್ರಿ ಸದ್.
ಬರ್ಲಕ್ಕೆ ಚಾಲು ಆಗುತ್ತೆ.
ಈಗ ಹೂನು ತೋರಿಸ್ತೀನಿ ನಿಮ್ಗೆ.
ಇಷ್ಟು ಹೂವು ಕಾಯಿ ಬರ್ಬೇಕಾದ್ರೆ ಮೇನ್ ಕಾರಣ ಏನ್ರಿ ರೈತರಿಗೆ ಬೇಕಾ?
ಮೇನ್ ಕಾರಣ ಅಂದ್ರೆ ಇದಕ್ಕೆ ಚೌಕ್ ಮಡಿ ಕಟ್ಟಿವು.
ಹಾಂ
ಮಡಿ ಕಟ್ಟಿ ಮಡಿ ಒಳಗೆ ಹೊಟ್ಟೆ ನೀರು ಬಿಟ್ಟಿಲ್ಲ ನಾವು, ಮಡಿ ಹೊರಗೆ ಬಿಟ್ಟಿವಿ ನೀರು.
ಹಾಂ, ಓಹೋ ಹೋ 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 ಹೋ.
ಮಡಿ ಹೊರಗೆ ಏನು ಬಿಸಿಲ್ತಿತ್ತಲ್ಲ ಅಲ್ಲಿ ನೀರು ಬಿಟ್ಟಿವು.
ಹಾಂ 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 ಹಾಂ.
ಇಲ್ಲಿ ಬೇರೆ ಡೆವಲಪ್ಮೆಂಟ್ ಮಾಡೀವಿ ನಾವು.
ಮಡಿಯೊಳಗೆ ನೀರು ಬಿಡಬಾರ್ದು.
ಇಲ್ಲ, ಮಡಿ ಒಳಗೆ ಬಿಟ್ರಿ ಅಂದ್ರೆ ಜಿಗಿ ಬೀಳ್ತದ, ಸೀರ್ ಹತ್ತವ, ಮತ್ತು ಅದು ಕರಿ ಜಿಗಿ ಬರ್ತೈತ್ರಿ.
ಹಾಂ ರೀ. ಹಾಂ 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 ಹಾಂ.
ಆ ಎಳಾಗ ಗಿಡ ಬಿಟ್ಟು ದೂರೇ ನೀರು ಬಿಡೋದು,
ಮತ್ತು ಈಗ ನಮ್ಮಲ್ಲಿ ಮಡಿಯಾಗೆ ಬಿಟ್ಟನ್ರಿ ಅವ.
ಬಿಡಬಾರ್ದ್ರಿ ಅದು ಮಡಿ ಅಲ್ಲಿ.
ಹಾಂ
ಹಿಂಗಾಗಿ ಭಾಳ ಮಂದಿ ರೈತರು ಅದ್ರ ಸಲುವಾಗಿ ಫೇಲ್ ಆಗ್ಲತ್ತ.
ಹಾಂ ಹಾಂ.
ಅದಕ್ಕೆ ಹೆಂಗೆ ಉಣಿಸ್ಬೇಕು, ಅದಕ್ಕೆ ಏನು ಕೊಡ್ಬೇಕು ಅನ್ನೋದು ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ.
ಮತ್ತು ಈಗ ಖಾತ ಅಲ್ಲಿ ಹಾಕ್ಬೇಕು, ಇಲ್ಲಿ ಹಾಕಬೇಕು ಒಳಗೆ?
ಖಾತಾ ಅಲ್ಲಿ ಹಾಕಿವಲ್ರಿ ಈಗ, ಅಲ್ಲಿ ಒಳಗೆ ಖಾತಾ ಹಾಕಿ ಒಳಗೆ ಹೋಗೈತಲ್ರಿ.
ಮತ್ತು ಅದಕ್ಕೆ ಹಾಕಿದ ರಸ ಹೆಂಗೆ ಹೋಗ್ತೀರಿ ಒಳಗೆ?
ಈಗ ಮೊದಲು ಅಲ್ಲಿದಿಂದ 2 ತಿಂಗಳದ ನೀರು ಬಿಟ್ಟಿವಲ್ಲ ನಾವು, ಅದಕ್ಕೆ ನೀರು ಬಿಟ್ಟು ಕಾಯಿ ಎಲ್ಲ ಹೂ ಬಿಡಿಸಿ ಕಾಯಿ ಸೆಟ್ ಮಾಡಿವು.
ಹಾಂ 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 ಹಾಂ
ಕಾಯಿ ಸೆಟ್ ಮಾಡೋದ್ ಬಳಿಕ ಈ ಕಾಯಿ ಬೆಳಿಬೇಕಪ್ಪ ಅಂದ್ರೆ ಇದು ಎಲ್ಲಿ ಬೇರೆ ಬಂದದ ಇಲ್ಲಿ ನೀರು ಬಿಡಬೇಕು.
ಹಾಂ. ನಡುವು.
ಹಾ, ಈಗ ಅಲ್ಲಿ ಏನಿಲ್ಲ ಅದ್ರ ಕೆಲಸ, ಅದ್ರ ಕೆಲಸ ಎಲ್ಲ ಇಲ್ಲಿ ಹೊರಗೆ ಐತಿ.
ಅಚ್ಚಾ ಅಚ್ಚಾ.
ಅದಕ್ಕೆ ಹಿಂಗೆಲ್ಲ ಹೊರಗೆ ನೀರು ಬಿಡ್ಲಾಕತ್ತೀವಿ.
ಹಾಂ ಹಾಂ. ಹೌದು ರೀ.
ಹಾನ್ ರೀ.
ಹಾಂ ಹಾಂ ಹಾಂ.
ಅದ್ರದಿಂದ ಕಾಯಿ ನೋಡ್ರಿ ನೀವು ಹೆಂಗ್
ಸಿಕ್ಕಾಪಟ್ಟೆ ಕಾಯಿ ಆಗ್ಯಾವ ರೀ.
ಇದು ಕಾಯಿ ನೋಡಿದ್ರೆ ತಪ್ಲ ಕಾಣಲ್ಲ, ಹಂಗ ಕಾಯಿ ಐತ್ರಿ ನೋಡ್ರಿ.
ಹೌದು ಹೌದು, ಸಿಕ್ಕಾಪಟ್ಟೆ ಕಾಯಿ ಅದ ರೀ.
ಹಾ, ಮತ್ತ ಒಂದ್ ಕಾಯಿ
ಅಲ್ಲ, ಪ್ರತಿಯೊಂದು ಗಿಡಕ್ಕೂ ಕಾಯಿ ಅದಾವ ರೀ ಎಲ್ಲ.
ಎಲ್ಲರೇ ಒಂದು ಗಿಡಕ್ಕ ಒಂದ್ ಕಾಯಿ ಕಲಿಯದೆ ನೋಡ್ರಿ.
ಇಲ್ರಿ, ಎಲ್ಲಿ ಇಲ್ಲ.
ಹಾ, ಎಲ್ಲಿ ಅಗದಿ ಎಣ್ಣೆ ಹಚ್ಚದಾಗ ಮಿಂಚ್ತಾವ ನೋಡ್ರಿ ಕಾಯಿ.
ಹೌದು ಹೌದು ರೀ.
ಅದಕ್ಕ ಇದು ಕಾಯಿ ಪಿಂಡ್ ಮಾಡ್ಬೇಕು ನಾವು, ಕಾಯಿ ಭಾಳ ಗಿಡ ಸದೃಢ ಉಳಿಬೇಕು, ಯಾವುದು ರೋಗ ಟಚ್ ಆಗಬಾರ್ದು ಅಂದ್ರೆ ಈ 2 ತಿಂಗಳ ದಿನ ನೀರ ಹೊರಗೆ ಬಿಡಬೇಕು.
ಹಾಂ ಹಾಂ ಹಾಂ. ಹೊರಗೆ ಬಿಡ್ಬೇಕು ರೀ. ಹಾಂ ಹಾಂ.
ಮುಂದ ಇದು ಕಾಯಿ ಬಂದಂಗ ಒಳಗೆ ಬಿಡ್ಬೇಕು. ಅಲ್ಲಿಂದ ಒಳಗೆ ಅಂದ್ರೆ ಇನ್ನ 2 ತಿಂಗಳು ಬಿಟ್ರಿ, ಇನ್ನ 2 ತಿಂಗಳ ತನ, 2 ತಿಂಗಳ ತನ ಇಲ್ಲಿ ಹೊರಗೆ ಉಣಸೋದು.
ಕಾಯಿ ಬಂದಂಗೆ ಅಂದ್ರೆ ಯಾವ ಟೈಮ್ ರೀ ಅದು? ಇನ್ನು 2 ತಿಂಗಳು ಮತ್ತೆ ಒಳಗೆ ಬಿಡ್ಬೇಕು ರೀ. ಹಾಂ ಹಾಂ.
2 ತಿಂಗಳಾಗ ನಾವು ಒಮ್ಮೆ ಮಡಿಯಾಗಿ ಬಿಡೋದು.
ಮಡ್ಯಾಗ ಬಿಡೋದ್ರು ಒಮ್ಮೆ ಮತ್ತೆ ಹೊರಗೆ ಬಿಡೋದು.
ಹಾಂ ಹಾಂ ರೀ, ಮತ್ತೆ ಹೊರಗೆ ಬಿಡೋದು.
ಅಚ್ಚಾ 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 ಅಚ್ಚಾ. ಹಾಂ ಹಾಂ
ಅದ್ರದಿಂದೇ ನೀವು ನೀರ ಟೀಕ್ ನೀರಿದ್ರೆ ಅಟ್ಟೆ ಇದಕ್ಕೆ ಹಿಂಗೆ ಬಿಡ್ಲಾಕ ಅನುಕೂಲ ಐತಿ.
ಹಾಂ ಹಾಂ.
ಇಲ್ಲಾಂದ್ರೆ ಕಡಿಮೆ ನಮ್ಮ ಹೂವೇ ಬಿಟ್ಟಿಲ್ಲ, ನಮ್ಮ ಕಾಯಿನೇ ಬಿಟ್ಟಿರ್ತಾರೆ, ಆ ಬಾಟಿಗೆ ಒಂದಿಷ್ಟು ನೀರು ಬಿಡ್ತಾರೆ, ಎಲ್ಲಿಯೂ ಬಿಡ್ಬೇಕು ಹೂವು ಕಾಯಿ.
ಓಹೋ ಹೋ ಹೋ ಹೋ.
2 ದಿನಕ, 3 ದಿನಕ, 8 ದಿನಕ, 10 ದಿನಕ ಬಿಡ್ತಾರೆ. ಹಂಗೆ ಬಿಡಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಯಾವಾಗಲೂ ನೀರ ಹದವರ್ತು ಬಿಡ್ಬೇಕು. ಅದಕ್ಕೆ ಹದವರ್ತು ಯಾವಾಗ ಗಿಡ ನಮ್ಮ ನೀರಿಗೆ ಬಂದಾವ ಆ ಎಳ್ಯಾಗ ನೀರು ಬಿಡ್ಬೇಕ್ರಿ.
ಹಾಂ ಹಾಂ ಹಾಂ.
ಈಗ ನಿಮ್ಗೆ ತೋರಿಸ್ತೀನಿ ನಡೀರಿ, ನೀವು ಮುಂದಿನ ಗಿಡ ನೋಡಾಕತ್ರಿ.
ಅಚ್ಚಾ, ಆಯ್ತು.
ಮತ್ತಲ್ಲೇನ್ರಿ ಇದು ಇಲ್ಲಿ ನೋಡ್ರಿ, ಈ ಕಡೆ ಕಾಯಿ ನೋಡ್ರಿ ಸರ್.
ಮಾತಾಡ್ರಿ.
ಈಗ ಈ ಟೈಪ್ ಕಾಯಿ ಎಲ್ಲರೇ ತಪ್ಪಲು ಕಾಣ್ತದೆ ನೋಡ್ರಿ. ಈಗ ಹೊಟ್ಯಾಗ ನೋಡ್ರಿ, ಎಲ್ಲಿ ನೋಡ್ತೀರಿ ನೋಡ್ರಿ ಕಾಯಿ ಹೊಟ್ಟೆ ಪ್ರತಿಯೊಂದು ಈಗ ನೋಡ್ಕೋತ ಬರ್ರಿ ನೀವು. ಕಾಯಿ ಏಕಾಟ ಈ ನಮೂನಿ ಕಾಯಿ ಐತಿ. ಎಷ್ಟು ಗಿಡದಾಗ ತಪ್ಪಲದ ಅಷ್ಟು ಕಾಯಿ ಅದಾವ್ರಿ. ಬರ್ರಿ ಈ ಕಡೆ ಇದು ಕಾಯಿ ಬರ್ರಿ ಹಂಗೆ ಪೂರಾ ನೆಲಕ್ಕೆ ಹಚ್ಚಿ.
ನೋಡ್ರಿ, ಮಾತಾಡ್ತೀನಿ ನೋಡ್ರಿ. ಎಷ್ಟು ಟೊಂಗಿ ಅದ ಈಗ ನೆಲಕ್ಕೆ ಹತ್ತಿದ ನೋಡ್ರಿ ಕಾಯಿ, ನೆಲಕ್ಕೆ ಹತ್ತಂಗ ಈಗ ನೋಡ್ರಿ ನೆಲದಾಗ ಅಲ್ಲಿ ಬಡ್ಡೆ. ಮತ್ತು ಇದು ಗಿಡ ತಾಳ ಅಂದ್ರೆ ಏನು ತಾಳ್ತೈತಿ, ಪೂರಾ ನೆಲಕ್ಕೆ ಬಂದವ ಈಗ. ನೋಡ್ರಿ ಇಲ್ಲಿ ಈ ನಮನಿ ಗುಂತಿ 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 14,000 ಕಾಯಿ ಆತವಲ್ಲಿ ಹೇಳಬೇಕಾ ನಂಗೆ ಯಾರು ಹೇಳ್ತಾರೆ, ಅದಕ್ಕೆ ನೋಡ್ಲಿಕ್ಕೆ ಬರೆಯಲಾಗತ್ತಿ ನಾನು. ನೋಡ್ರಿ ಈಗ ನೋಡ್ರಿ, ಪೂರಾ ಹೊಟ್ಯಾಗನು ಅಷ್ಟೇ ಐತಿ, ಮ್ಯಾಲೂ ಹೊಟ್ಟೆ ಐತಿ ನೋಡ್ರಿ. ನೋಡ್ರಿ ಪೂರಾ ಹೊಟ್ಟೆ ಕಾಯಿ ಹಿಂಗೆ ಇಲ್ಲಿ ತನ ಪೂರಾ ನೆಲ ತನ ಹಂಗೆ ರೀ. ಹೋತವಲ್ಲ ಅಲ್ಲಿ ಹೋತೇವ್ ನೋಡ್ರಿ.
ಇಲ್ಲ, ಬಾಜು
ಇಲ್ಲಿ ನೋಡ್ರಿ, ಈಗ ಈ ನಮ್ನಿ ಏನ್ ಕಾಯಿ ಅದಲ್ಲ, ಇದು ಎಲ್ಲಾ ಕಾಯಿ ಇನ್ನು 1.5 ತಿಂಗಳದಾಗ ಈ ನಮೂನಿ ಬರ್ತದ ಸೈಜ್. ಈ ನಮ್ನಿ ಸೈಜ್ ಕಾಯಿ ಬಂದು ಹಿಂಗೆ ಡಾರ್ಗಾಯಿ ಕಟ್ ಮಾಡಿದೀವಿ ಅಂದ್ರೆ ಇಡೀ ಮಾರ್ಕೆಟ್ದಾಗ ಹೈಯೆಸ್ಟ್ ಮಾರ್ತದ. ಯಾವ ಗಿಡಕ್ಕೆ ನೋಡ್ತೀವಿ ನೋಡ್ರಿ ನೀವು, 14,000 ಕಾಯಿ ಹೌದು ಆವಲ್ಲ 14,000 ಹೆಚ್ಚೆ ಮಾಡ್ತಾವ ನಪ್ಲೆ ಯಾವಿಲ್ಲ ನೋಡ್ರಿ ನೀವು. ಸುಮ್ಮನೆ ಮಂದಿ ಏನಾರು ತೋರಿಸಿ ಏನು ಹೇಳೋದು ಬೇಡ, ನಮ್ಮದು ನೋಡ್ರಿ ನೀವು. ಈಗ ಇದು ಒಂದು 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 ಬಳ್ಳಿ ನಟ್ಟೆ ಟೊಂಗಿ ಐತಿ, ಇದಕ್ಕೆ 4 ಕಾಯಿ ಅದಾವ. ಒಂದು ದೀಪದ ಕಡ್ಡಿ ಐತದ ಕಡ್ಡಿ, ಇದಕ್ಕೆ 4 ಕಾಯಿ ಅದಾವ. ಈಗ ಇಂಥವಕ್ಕೆ ನೋಡ್ರಿ, ಈಗ ಇಷ್ಟೇ ಕೊಲ್ಲೆ ಐತಿ, ಈಗ 3 ಕಾಯಿ ಅದಾವ. ಹಿಂಗ ಪ್ರತಿಯೊಂದು ಹಂಗವ. ಇನ್ನ ಮುಂದೆ ತೋರಿಸ್ತೀನಿ ಬರ್ರಿ ಎಷ್ಟು ಕಾಯಿ ನಡೀರಿ. ಎಲ್ಲಿ ನೋಡ್ತೀರಿ ನೋಡ್ರಿ, ಈಗ ಪೂರಾ ಗಿಡದಾಗ ಒಳಗೆ ಹೋಗ್ರಿ ನೋಡ್ರಿ. ಈಗ ಪೂರಾ ಒಳಗೆ ರೌಂಡ್ ಒಳಬಾಜು ನೋಡ್ರಿ, ಆಮೇಲೆ ಹಿಂದಿನ ಬಾಜು ನೋಡಕತ್ರಿ. ಈ ಕಡೆ ಬರ್ರಿ ಬರ್ರಿ ಈ ಕಡೆ. ಈಗ ಹೊಟ್ಟೆ ನೋಡ್ರಿ ಕಾಯಿ, ಈಗ ನೋಡ್ರಿ ಗಿಡಗಳಿಗೆ ಈಗ ಇಲ್ಲಿದೇನು ಪೂರಾ ತುದಿತನ ನೋಡ್ರಿ ಕಟ್ಟೆ. ಇನ್ನ 1.5 ತಿಂಗಳು ಬಿಟ್ಟು ಬರ್ರಿ ನೋಡಕತ್ರಿ. ಹೌದಪ್ಪ, ಇದು ಏನು ಗಿಡ ತಾಳ್ತಾವ ಇಲ್ಲ ನೀವೇ ಹತ್ತೀರಿ. ಈಗ ಈಗ ಎಲ್ಲ ನೆಲಕ್ಕೆ ಮನ್ಕೊಂಡವ್ ನಾವು.
ಹಲೋ, ಇದು ಇದು ನೋಡ್ರಿ, ಈ ನಮೂನಿ ಕಾಯಿ <clears throat> ವಜ್ಜಾಗೈತ್ರಿ. ಈಗ ಇದು ನೋಡ್ರಿ, ಪೂರಾ ಬರೇ ಕಾಯಾಗಿ ಏನಾಗೈತ್ರಿ. ಈಗ ಗಿಡ ನೋಡ್ರಿ, ಇದು ಪೂರಾ ಗಿಡ ಹಿಂಗಾಗಿ ಮನ್ಕೊಂಡು ಹಿಂಗೆ ಒಟ್ಟು ಗಿಡ ಮುರಿಲಕತ್ತಾವ್ರಿ. ಇಲ್ಲಿ ನೋಡ್ರಿ, ಈಗ ಎಲ್ಲ ಹ್ಯಾಂಗೆ ಸೀಳೆ ಐತ್ರಿ. ನಟ್ ನಡು ದೊಡ್ಡ ತುಂಡನ ಹಿಂಗೆ ಸೀಳಿ ಬಿಟ್ಟೈತಿ. ಆ ಕಡೆ ಅದು ನೆಲಕ್ಕೆ ಹತ್ಯದ, ಈ ಕಡೆ ಇದು ನೆಲಕ್ಕೆ ಹತ್ಯದ. ಕಾಯಿನೇ ತಾಳಾರ್ದಂಗೆ ಐತಿ ಗಿಡ. ಏನು ಮಾಡ್ಬೇಕು ಅದು? ಅದು ಕೋತ್ ಮೀರಿ ಅದು ಪೂರಾ ಪೂರಾ ಹಿಂಗೆ ಸೀಳೆ ಐತಿ ನೋಡ್ರಿ. ಹ್ಞೂ ಹ್ಞೂ
ಈಗ ಗಿಡ ಸೆಳೆತಲ್ರಿ ಈಗ.
ಹಾಂ.
ಅದಕ್ಕೇನು ಮಾಡೋರಿ ಈಗ ರೀ?
ಏನು ಮಾಡಲ್ರಿ, ನಾಳೆ ಮಳೆಗಾಲ ಕಟ್ ಮಾಡಿ ತೆಗಿಯೋದ್ರಿ ಅದು.
ಮಳೆಗಾಲ ಕಟ್ ಮತ್ತು ಈಗ ಅದನ್ನ ಮಳೆಗಾಲಕ್ಕಲ್ಲಿ ಕಟ್ ಮಾಡಿದ್ರೆ ನಾ ಇದನ್ನ ಸೆಪ್ಟಿಕ್ ಆಗಲ್ಲ?
ಮತ್ತೆ ಇದು ಬಂದ್ಬಿಡ್ತೈತ್ರಿ ಅಲ್ಲಿ. ಈಗ ಏನಾಗ ಅದು ಇದು ಮಾಡ್ತೇವಲ್ರಿ, ಅದು ಕಟ್ ಮಾಡ್ಕೊಂಡ್ರೆ ತುತ್ತೆ ಸುಣ್ಣ ಹಚ್ತೀವಿ ಅದಕ್ಕೆ.
ತುತ್ತೆ.
ಹಾಂ, ಸೆಪ್ಟಿಕ್ ಆಲಾರ್ದಂಗೆ ಮಾಡ್ತೀವಿ.
ಕಾಕಾರ, ಈ ಕಾಯಿ ಯಾವ್ದು ರೀ? ಏನು ರೀ ಇದು?
ಇದು ಕಂಚಿಕಾಯಿ ಅಂತಾರ್ರಿ.
ಹಾಂ ರೀ.
ಕರ್ನಿಕಾಯಿ ಅಂತಾರ.
ಹಾಂ ರೀ.
ದಡ್ಲಿಕಾಯಿ ಅಂತಾರ. ಒಂದೊಂದು ಊರಿಗೆ ಒಂದೊಂದು ಭಾಷೆದಾಗ ಅಂತಾರ್ರಿ. ಇದು ಒಂದು 100 150 ನಿಂಬೆ ಗಿಡ ಇದ್ರೆ ಒಂದರ ಎರಡರ ಇವು ಗಿಡ ಇರ್ಬೇಕು.
ಇರ್ಬೇಕು.
ಈ ಗಿಡ ಇತ್ತಂದ್ರ ಇದು ಇಳುವರಿ ಒಳಗೆ ಭಾಳ ಜಾಸ್ತಿ ಆಗ್ತದ. ಯಾಕಂದ್ರೆ ಇದಕ್ಕೆ ಗಂಡು ಗಿಡ ಅಂತೀವಿ ನಾವು.
ಹಾಂ.
ಪರಾಗಸ್ಪರ್ಶ ಆಗೋದ್ರಿಂದ ಯಾರಲ್ಲಿ ಇದು ಅದ ಗಿಡ ಅದು ನೋಡ್ರಿ, ಇಟ್ಟಿಟ್ಟು ದೊಡ್ಡ ಕಾಯಿ ಆತಾವ.
ಹಾಂ.
ಈಗ ನೋಡ್ರಿ, ಇವು ಹಿಂಗೆಲ್ಲ ತುಂಬ ಒಂದು ಏನಿಲ್ಲ ಅಂದ್ರೆ ಒಂದು ವರ್ಷಕ್ಕೆ ಒಂದು 500 ಕಾಯಿ ಆತಾವ್ರಿ. 25 ರೂಪಾಯಿ, 30 ರೂಪಾಯಿ ಕಾಯಿ ಮಾರ್ತಾವ ಒಂದು.
ಇದೆಲ್ಲಿ ಮಾರಾಟ ಮಾಡ್ತೀರಿ ಇವು ಕಾಯಿ?
ಏನು ಇಲ್ಲಿ ನಮ್ಮ ಜಾಗಕ್ಕೆ ಬಂದು ಒಯ್ತಾರ್ರಿ.
ಈ ಕಾಯಿ ರೀ?
ಹಾ, ಇದು ಕಾಯಿ ಸೋಲಾಪುರದವ್ರಿ.
ಹಾಂ ರೀ.
ಒಂದೊಂದು ಸೀಸನ್ದಾಗ ಇದು ಅಲ್ಲಿ ಯಾವುದೋ ಒಂದು ದೇವಿ ಜಾತ್ರೆ ಆಗ್ತದ ಮಹಾರಾಷ್ಟ್ರದೊಳಗೆ.
ಹಾಂ ರೀ.
ಅವತ್ತು 500 ರೂಪಾಯಿಗೆ ಒಂದು ಮಾರ್ಬೋದು. ಇದನ್ನೇ ನೈವೇದ್ಯ ಆಗ್ತದ ಅಲ್ಲಿ, ಅದಕ್ಕಾಗಿ ಮಾರ್ತಾರೆ. ನಮ್ಮಲ್ಲಿ ಅಂದ್ರೆ 25 ರೂಪಾಯಿ ಅವ ಒಬ್ಬ ಬಂದು ಒಯ್ದು ಬಿಡ್ತಾನೆ ಅಲ್ಲ. ಏಸ್ ಗಿಡ ಅವ್ರಿ, 10 ಗಿಡ ಅವ್ ನಮ್ಮ ಅಂದಾಜ.
ಹಾಂ.
10 ಗಿಡದ ಕಾಯಿ ಅವನೇ ಒಯ್ತಾನೆ. ಅದಕ್ಕೆ ಈಗ ಇವು ಇನ್ನೂ ಪೂರಾಟ ಅಲ್ಲ, ಅದಕ್ಕೆ ಇನ್ನೊಂದು ನಿಂಬೆ ಗಿಡ ಇಳುವರಿನೂ ಜಾಸ್ತಿ ಆಗ್ಲಿಕತ್ತದ. ಈಗ ಇನ್ನೊಂದು ಸುತ್ತೆಲ್ಲ ಆ ಮೂಲೆ ಆ ಮೂಲೆ ಆ ಮೂಲೆ ಒಂದು 10 ಗಿಡಕ್ಕೆ ಒಂದು ಲೈನ್ ಏಕಾಟ ಹಚ್ಕೋತ ಹೋಗ್ಬೇಕಲ್ಲಕತ್ತೀನಿ ನಾ.
ಹ್ಞೂ ರೀ.
ಇದು ನಿಂಬೆ ಗಿಡದ ಇಳುವರಿ ನೋಡಿದ್ರೆ, ಯಾಕಂದ್ರೆ ಯಾರಲ್ಲಿ ಇಳುವರಿ ಇಲ್ಲ ನಮ್ಮಲ್ಲಿ. ಈ ನಮನಿ ಕಾಯಿ ಅದ, ಈ ನಮನಿ ಟೊಂಗೆ ಮುರಿಲಾಗತ್ತಾವ, ಈ ನಮನಿ ಕಾಯಿ ಅದ ಅಂದ್ರೆ ನಮ್ಗೆ ಇದ್ರದೇ ಪರಿಣಾಮ ಆತೀವಿ ನಾವು.
ಹಾಂ, ಕರ್ನಿ ಗಿಡ.
ಹಾ, ಕರ್ಣಿ ಗಿಡದ್ರಿ. ಅದ್ರ ಸಲುವಾಗಿ. ಹಾಂ ರೀ.
ಹಾಂ ಜಿ.
ಜಗವಿದು ಜಾಣ ಚೆಲುವಿನ ತಾಣ ಎಲ್ಲೆಲ್ಲೂ ರಸದೌತಣ.
ಹಾಂ ಜಿ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಇದು ಈಗ ಇದು ದ್ರಾಕ್ಷಿ ಸೆಟ್ಟಿಂಗ್ ಆಗ್ಯದಿಲ್ರಿ ಇದೆಲ್ಲ
ಹಾಂ, ಇದು ಎಲ್ಲ ಫ್ಲವರಿಂಗ್ ಮುಗಿದು ಕಾಳ ಸೆಟ್ ಆಗೈತ್ರಿ.
ಸೆಟ್ಟಿಂಗ್. ಇದು ಯಾವ ತಿಂಗಳು? ಇದು ನವೆಂಬರ್ ತಿಂಗಳು.
ಈಗ ನವೆಂಬರ್ ತಿಂಗಳು.
ಅಂದರೆ ಇನ್ನು ಎಷ್ಟು ದಿವ್ಸ ಬಿಟ್ಟಿದ್ದು ಪೂರಾ ಹಣ್ಣಾಗುತ್ತೆ?
ಇದು ಇನ್ನ 90 ದಿವ್ಸ ರೀ.
ಇನ್ನು 3 ತಿಂಗಳು.
ಹಾಂ ರೀ.
ಅಂದ್ರೆ ಈಗ ನವೆಂಬರ್ ಅಂದ್ರೆ ಡಿಸೆಂಬರ್, ಜನವರಿ, ಫೆಬ್ರವರಿ ಎಂಡಕ್ಕೆ ಬರ್ತೈತ್ರಿ ಇದು.
ಎಂಡಕ್ಕೆ ಬರ್ತೈತ್ರಿ, ಬರ್ತದ್ರಿ.
ಹಾಂ, ಓಕೆ.
ಹಾಂ ರೀ. ಹಾಂ ರೀ.
ಇದು ಎಷ್ಟು ವರ್ಷದ್ರಿ ಅಣ್ಣ ಇದು ದ್ರಾಕ್ಷಿ? ಇದು ಎರಡನೇ ವರ್ಷದ್ದು.
ಇದು ಎರಡನೇ ವರ್ಷದ ರೀ. ಹಾಂ, ಈಗ ಮೊದಲಿದ್ದೊಂದು ಪೀಕ್ ತೊಗೊಂದೀವಿ ರೀ, ಇದು ಎರಡನೇ ಪೀಕ್ ಈ ಸದ್ದ.
ಹಾಂ, ಮೊದ್ಲಿನ ಪೀಕ್ ಎಷ್ಟು ತೊಗೊಂಡಿರಿ?
ಮೊದಲಿನ ಪೀಕ್ ಎಕರೆಗೆ 4 ಟನ್ ಆಗೈತ್ರಿ ಮನುಕ್.
ಎಕರೆಗೆ 4 ಟನ್ ಅಂದ್ರೆ 9 ಎಕರೆ, 9 4 36 ಟನ್ ದ್ರಾಕ್ಷಿನೇ ಮಾಡಿರಿ, ಮನುಕ್ ಮಾಡಿರಿ.
9 ಎಕರೆ ರೀ. ಹಾಂ ರೀ. ಮನುಕೆ ರೀ, ಮನುಕ್ ಮಾಡಿ ಮನುಕ್ ರೀ.
36 ಟನ್ ಮನುಕ್ ಆಗ್ಯದ.
ಹಾಂ ರೀ.
ಹಾಂ, ಎಷ್ಟು ಬಂತ್ರಿ ನಿಮ್ಮ ಸುಮ್ಮ ಅಂದಾಜು ನಿಮ್ಮ ಆದಾಯ ಹೋದ ವರ್ಷ?
ಹೋದ ವರ್ಷ ಒಂದು 40 ಲಕ್ಷ ರೂಪಾಯಿ ಆಗೈತ್ರಿ.
40 ಲಕ್ಷ.
ಹಾಂ ರೀ.
ನೋಡಿ ರೈತ ಬಾಂಧವ್ರೆ, ಬೀರಪ್ಪಣ್ಣ ವಗ್ಗಿಯವ್ರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳು ಮಾಡಿ ಹಾಕೀನಿ. ಇವರು ಹೆಸರು ಬಗ್ಗೆ ಹೇಳೋ ಕಾರಣ ಇಲ್ಲ. ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಎಲ್ಲ ಪರಿಚಯ ಆಗ್ಯದ ಈಗ. ಹಾಂ, ಈಗ ನೋಡ್ರಿ, ಇನ್ನೂ ಈಗ ಬಂದಾಗ ಹೊಸಪೇಟೆಯವರು 4 ಜನ ರೈತರು ಲಿಂಬೆ ಆಗಿ ಒಯ್ಲಿಕ್ಕೆ ಬಂದಾರೆ ಹೊಸಪೇಟದಿಂದ. ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಈ ಹೆಸರು ಏನದಲ್ಲ ಇದೇ ಆ್ಯಕ್ಚುಯಲ್ ನಿಜವಾದ ರೈತನ ಹೆಸರು ನಾ ಹೇಳೋ ಪ್ರಕಾರ. ಎಷ್ಟು ಶುದ್ಧ 24 ಕ್ಯಾರೆಟ್ದಂಥ ಬಂಗಾರದಂಥ ಅಗ್ರಿಕಲ್ಚರ್ ಮಾಡ್ತಾರೆ ಅಂದರೆ, ನೀವು ಒಂದು ಸಲ ಇವ್ರ ತೋಟಕ್ಕೆ ಬಂದು ಹೋದ್ರಿ ಅಂದರೆ ಇವ್ರು 10% ಬಂದು ನೀವು ಒಕ್ಕಲ್ತನ ಮಾಡಿದ್ರೆ ಇಲ್ಲಿ ನೋಡಿಕೊಂಡು ನೀವು ಲಕ್ಷಾಧೀಶರಾಗಬಹುದು. ಅಷ್ಟು ಒಂದು ಸದ್ಗುಣ ಸಂಪನ್ನ, ಏನೂ ಕಲ್ತಿಲ್ಲ ಆದರೂ ವಿಜ್ಞಾನಿ, ರೈತ ವಿಜ್ಞಾನಿ ಅಂತ ಇವ್ರಿಗೆ ನಾವು. ಅಣ್ಣ, ಇದು ಏನು ಇಷ್ಟು 9 ಎಕರೆ ಮಾಡಿರಲ್ಲ, ಈಗ ನಾವು ಈಗಾಗಲೇ ನಿಂಬೆ ಹಣ್ಣು ಎಲ್ಲ ನೋಡ್ಕೊಂಡು ಬಂದೇವು ನಿಮ್ಮಲ್ಲಿ.
ಹ್ಞೂ ರೀ. ಹೌದು.
ಹಾಂ, ಅವು ಭವ್ಯ ಅದಾವು ನಿಂಬೆ ಹಣ್ಣು, ವಾಜ್ಯಾಗ್ಯಾವ, ಟೊಂಗೆ ಮುರಿದ ಅಂತ ಹೇಳಿದ್ರಿ ನೀವು.
ಹಾಂ ರೀ. ಅನಗಾಡಿ ಇಂತಿಂತ ಟೊಂಗೆ ಮುರಿದಾವ್ರಿ, ಭಾಳ ಮಾಲ್ ಅದ ಏನು.
ಲಿಂಬೆ ಹಣ್ಣು ಭಾರಾಗಿ ಗಿಡದ ಟೊಂಗೆ ಮುರಿತಾ ಇದ್ದಾವೆ. ಹಾಂ, ಈಗಾಗಲೇ ನಿಮ್ಗೆ ಅದನ್ನು ತೋರಿಸಿದ್ದೀನಿ ನಾನು. ಹಾಂ, ನೋಡಿ ಅದು ಎಂಥ ಒಕ್ಕಲ್ತನ. 100 ಎಷ್ಟು ಅಂದ್ರೆ 25, 125 ಎಕರೆ, 2 ಬಾವಿ, ಫುಲ್ ಹರಿ ನೀರಾವರಿ.
125 ಎಕರೆ ರೀ ಜಮೀನು,
ಹಾಂ, ಬಂದು ನೋಡ್ಬೇಕು ನೀವು ಇಲ್ಲಿ.
ಹನಿ ನೀರಾವರಿ.
ಹಾಂ, ನೋಡಿದಾಗ ಗೊತ್ತಾಗುತ್ತೆ ಒಕ್ಕಲ್ತನ ಏನಂದ್ರೆ. ಹಾಂ, ಈಗ ಏನದಲ್ಲ ನಿಂಬೆ ಹಣ್ಣಾಯ್ತು. ಇದು ರ್ಯಾಂಡಮ್ ಇವರು ಭಾಳ ವಿಡಿಯೋ ಮಾಡಿದ್ದೀನಿ. ಯಾಕೆ ಬಂದವಂದ್ರೆ ಜನರ ಮಾತಿನಲ್ಲಿ ಲಿಂಬೆ ಹಣ್ಣು ಭಾರ ಆಗಿ ಟೊಂಗೆ ಮುರ್ಲಿಕತ್ತವಂತ ಸುದ್ದಿ ಬಂತ ರೈತರ ಬಾಯಿಯಿಂದ. ಮತ್ತು ದ್ರಾಕ್ಷಿ ಈಗ ಸೆಟ್ ಆಗಿದೆ ನೋಡ್ರಿ ನೀವು, ಇದು ಸೆಟ್ ಆಗಿದೆ, ಇದು ಅದ್ಭುತ ಸೆಟ್ಟಿಂಗ್ ಆಗಿಬಿಟ್ಟಿದೆ.
ಹಾಂ
ಕೆಲವೊಬ್ರು ಮಳೆಗೆ ಬಾದ ಆಗಿಬಿಟ್ಟಿವೆ, ಇವು ಅದ್ಭುತ ಸೆಟ್ಟಿಂಗ್ ಆಗಿಬಿಟ್ಟವೆ. ಇದ್ರ ಬಗ್ಗೆನೂ ಮಾತುಕತೆ ನಡೆದ ರೈತರಲ್ಲಿ, ಅದಕ್ಕಾಗಿ ಬಂದಿದ್ದೀವಿ ತಮ್ಮ.
ಹಾಂ, ನಮ್ಮ ಹೂವು ಇಲ್ಲ, ನಮ್ಮ ಇದು ಆಗ್ಯದ ಅದು ಆಗ್ಯದ ಅಂತಾರೆ, ನಮ್ಮಲ್ಲಿ ಏನಾಗಿಲ್ಲ, ಚಲೋ ಪೀಕ್ ಐತಿ, ಅಗದಿ ನಂಬರ್ 1 ಬೆಳೆ ಅದ ಇದು.
ಹಾಂ ಹಾಂ. ಇನ್ನು ಈಗ ಒಬ್ಬ ರೈತರು ಬಂದ್ರೆ ನಮ್ಮಲ್ಲಿ ಮಳಿಗೆಲ್ಲ ಹೋಗಿಬಿಟ್ಟದ ದ್ರಾಕ್ಷಿ ಅಂತ, ಹೌದಿಲ್ರಿ ನಮ್ಮದು?
ಹಾಂ ಹೌದು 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 ಹೌದು. ಭಾಳ ಮಂದಿ ಇರ್ತಾರೆ, ದಿನಾ 18 ರೈತರು ಬರ್ತಾರೆ, ನೋಡಿ ಹೇಳ್ತಾರೆ ಭಾಳ ಚಲೋ ಮಾಲ್ ಐತ್ರಿ, ಭಾಳ ಶಿಸ್ತಾಗ್ಯದ, ಕಾಳು ಭಾರಿ ಸೆಟ್ ಆಗ್ಯದ, ಹಾಂ ಚಲೋ ಅಂತ ಹೇಳ್ತಾರೆ.
ಹಾಂ, ಅದಕ್ಕೆ ನೋಡಿ. ಹಾಂ ಹಾಂ ಹಾಂ. ಏ ಭಾರಿ ಸೆಟ್ ಆಗ್ಯದ, ನಾವು ನೋಡ್ತಾ ಇದ್ದೀವಲ್ರಿ.
9 ಎಕರೆ ಹಿಂಗೆ ಅದ ಮಾಲ್, ಎಲ್ಲಿ ಎಲ್ಲಿ ಕಾಲ್.
ಇದೇನು ಕಾಯಿ ಸೆಟ್ ಆಗತ್ತೆ ತಮಗೆ. ಇನ್ನು 3 ತಿಂಗಳು ಬಿಟ್ಟು ಇದನ್ನು ಕಾಯಿ ಹರಿಯುವಾಗ ಮನುಕ್ ಹಾಕುವಾಗ ಬಂದು ಮಾಡಿ ತೋರಿಸ್ತೀನಿ ನಿಮಗೆ ನಾನು.
ಹಾಂ,
ಯಾಕಂದ್ರೆ ರೈತ ಮುಂದೆ ಬರ್ಬೇಕು, ನಮಗೆ ರೈತ ಬೆಳಿಬೇಕು. ಅದಕ್ಕೆ
ಈ ಸಾರಿ 40 ಟನ್ ಮುಂದಾಗೋ ಚಾನ್ಸ್ ಐತಿ.
40 ಟನ್, ಹೋದ ಸಲ 30, ಈ ಸಲ 40 ಟನ್ಕ್ಕಿಂತ ಹೆಚ್ಚಿಗೆ ಆಗುತ್ತೆ.
36 ಟನ್ ಆಗೈತ್ರಿ, 40 ಟನ್ ಹೆಚ್ಚಿಗೆ ರೀ. ಹಾಂ, 40 ಟನ್ಕಿನ ಹೆಚ್ಚಿಗೆ ಆಗ್ಬೇಕು, ಹಂಗೈತ್ರಿ.
ಆಗಲಿ, 40ರಿಂದ 50 ಟನ್ ಆಗಲಿ, ಯಾಕಂದ್ರೆ ಭಾಳ ಚಂದದ ಮಾಲ.
ಮಾಲ್ ಭಾಳ ಚಲೋ ಐತಿ. ಹಾಂ ಚಲೋ ಅದ್ರಿ. ಫುಲ್ ಗಿಡಕ್ಕೆ ಲೋಡ್ ಅದ, ಸಾಕಾಗಟ್ಟು ತಿಪ್ಪಿ ಗೊಬ್ಬರ ಕೊಟ್ಟಿವು.
ಹಾಂ ರೈಟ್,
2 ಸಾರಿ ತಿಪ್ಪಿ ಗೊಬ್ಬರ ಕೊಟ್ಟಿವ್ರಿ ಇದಕ್ಕೆ.
ಹೌದಲ್ರಿ?
2 ಸಾರಿ ತಿಪ್ಪಿ ಗೊಬ್ಬರ ಕೊಟ್ಟಿವು. ಅದಕ್ಕೆ ಏನು ನೀರು ಕೊರ್ತಿಲ್ಲ, ಏನಿಲ್ಲ, ಫುಲ್ ಆನಂದ ಐತಿ.
ಹಾಂ ಹಾಂ,
ಏನು ಸುಗರ್ ಅದು ಏನು ಅಂಜಿಕಿಲ್ದೇನೆ ಬರ್ತೈತಿ.
ಬರ್ತದಲ್ರಿ,
ಹಾಂ ರೀ, ಈ ಸಾರಿ ನಮ್ಗೆ 40 ಟನ್ಕಿನ ಹೆಚ್ಚಿಗೆ ಆಗ್ಬೇಕಂತ ಲೆಕ್ಕ ಐತಿ.
ಹೆಚ್ಚಿಗೆ ಆಗ್ಬೋದು.
ಹ್ಞೂ ರೀ, 50 ton ಆಗ್ಬೇಕ್ರಿ ಖರೆ, ನೋಡ್ಬೇಕು ಒಟ್ಟು.
Okay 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 okay, yes sir, yes sir.
ಹಾಂ ರೀ, ನಮ್ಮ ನಿರೀಕ್ಷೆ 50 ಟನ್ ಐತಿ. ಹಾಂ ರೀ, ಆಯ್ತು, ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ ರೀ. ಹಾಂ, ಬರ್ರಿ ಇಲ್ಲಿ ಒಂದ್ಸಲ ಬಂದು ನೋಡ್ರಿ ಇಲ್ಲಿ. ಹಾಂ, ನಮಸ್ಕಾರ ಎಲ್ಲರಿಗೆ. ನೋಡಿ, ಈ ಥರ ದ್ರಾಕ್ಷಿ ಇದೆ, ಈಗ ಶಟ್ ಆಗಿದೆ. ಈಗ ಇನ್ನೂ ದ್ರಾಕ್ಷಿ ಆಗಿ ಸಕ್ಕರೆ ತುಂಬಬೇಕಾದ್ರೆ 3 ತಿಂಗಳು ಬೇಕಿದು.
ಇನ್ನ 3 ತಿಂಗಳು ಬೇಕು, 90 ದಿವ್ಸ.
ಹಾಂ ಹಾಂ
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಹಾಂ, ತಮ್ಮ ಪರಿಚಯ ಹೇಳ್ರಿ ಸ್ವಲ್ಪ.
ನಮಸ್ಕಾರ. ನೋಡ್ರಿ, ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ.
ಫೋನ್ ನಂಬರ್ ಹೇಳ್ರಿ.
ನಮ್ಮದು ಮೊಬೈಲ್ ನಂಬರ್ 9449610084.
ಹಾಂ,
ಈಗ ತೊಗರಿ ಸಲುವಾಗಿ ಒಂದು ಇಲ್ರಿ, ಈಗ ತೊಗರಿ ಬಗ್ಗೆ.
ತೊಗರಿ ಈಗ ಏನದಲ್ರಿ, ತೊಗರಿ ನೋಡ್ಲಿಕ್ಕೆ ಬಂದೀವಲ್ಲ ನಾವು.
ಹೌದು
ಈ ತೊಗರಿ ಎಲ್ಲ ರೈತರ ಬಾಯಿ ಒಳಗೆ ಭಾಳ ಭಾರಿ ಬಂದದಂತ.
ಹೌದು ಸರ್, ಇದು ನೋಡ್ರಿ, ನಾವಾಗೇ ಒಂದು ಇದ್ರದೊಂದು ಬೀಜ ತಯಾರು ಮಾಡೀವಿ.
ಯಾವ ಜಾತ್ರೆ ಇದು? ಹಾಂ
ಹೆಂಗೆ ಮಾಡೀವಪ್ಪ ಅಂದ್ರೆ, ನಾವೊಂದು 70 ಎಕರೆ ತೊಗರಿ ಹಾಕಿದ್ದೆ.
ಹಾಂ
ಆ 70 ಎಕರೆ ತೊಗರಿ ಒಳಗೆ 4 ಗಿಡ ಬೇರೆ ನಮೂನಿ ಇದ್ದು, ಇವೆಲ್ಲ ಹಿಂಗೆ ಇದು ಯಾಕೆ ಹಿಂಗತ್ತೇಳಿ ಅವು 4 ಗಿಡ ಕಡಿಮೆ ಮಾಡಿ ಒಂದು ಸೊಲಿಗೆ ಬೀಜ ಆಗ್ಯಾವು.
ಹಾಂ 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 ಹಾಂ
ಅವು ಕಡಿಮೆ ಮಾಡಿ ತಂದು ಈಗ ನೋಡ್ರಿ, ಇದು ರ್ಯಾಕ್ನಾಗೆಲ್ಲ ಹಾಕಿನಿ ಈಗ 5 ಸಾಲ.
ಹಾಂ ಹಾಂ
ಇದು ಪ್ರತಿಯೊಂದು ಸೆಳ್ಳಿ 30 ಇಂಚ್ ಉದ್ದ ಬಂದೈತಿ.
ಹಾಂ ಹಾಂ. ಅಲ್ಲ, ಇದಕ್ಕೆ ಯಾವ ಜಾತಿ ಹೆಸರಿಟ್ಟಿಲ್ಲ, ನೀವೇ ತಯಾರು ಮಾಡಿ?
ನಾವು ದೇಸಿ ಜವಾರಿನೇ ನಾವ್ರಿ ಈಗ. ಅಂದ್ರೆ ನಾವ್ ಏನಂತೀವಿ ಇದಕ್ಕೆ ಪಿಂಕ್ ತೊಗರಿ ಅಂತೀವಿ.
ಜವಾರಿನೇ ಪಿಂಕ್ ತೊಗರಿ.
ಪಿಂಕ್ ತೊಗರಿ, ಪಿಂಕ್ ಕಾಳು ಐತಿ.
ಹಾಂ ಹಾಂ ಹಾಂ
ಜಾತಿ ಯಾವ್ದು ಗೊತ್ತಿಲ್ಲ. ಪ್ರತಿಯೊಂದು ಕಾಳಿಗೆ 5ರಿಂದ 6 ಕಾಳು ಅವ.
ಹಾಂ, 6 ಕಾಳು.
5 ಕಾಳ 6 ಕಾಳ.
ಹಾಂ, ನೋಡಿ ವೀಕ್ಷಕರೇ, ಇವು ಎಷ್ಟು ಗಿಡ ದೊಡ್ಡೋಗವಿ, ಕಾಯಿ ಹೇಗೆ.
ಒಂದು ಕಾಯಿ ಎಲ್ಲಿ ಬಿಡ್ಬೇಕು, ಇದು ಎಲ್ಲಿ ಕಾಯಿ ಬಿಡ್ಬೇಕತ್ತದಲ್ರಿ, ಇಂತಲ್ಲಿ ಒಂದ್ ಗಿಡಕ್ಕ ಇವು ಐದೈದು ಕಾಯಿ ಬಿಟ್ಟಾವ.
ಹಾಂ, ಐದೈದು ಕಾಯಿ, ಒಂದು ಕಾಯಿ ಅವ.
ಐದೈದು ಕಾಳಿನ ಒಂದು ಕಾಯಿ. ಹಾನ್ರಿ, ಹಿಂಗೆ ಯಾವ ತೊಗರಿನೂ ಇರಂಗಿಲ್ಲ.
ಹಾಂ, ಹಿಂಗೆ ಎಷ್ಟು ಎಕರೆ ಅದ ರೀ ಇದು?
ಇದು 1 ಎಕರೆ ಅದ್ರಿ, 1 ಎಕರೆ.
1 ಎಕರೆ ಹಾಕಿ. ಹಾಂ, ಯಾಕೆ ಕಡಿಮೆ ಮಾಡೀರಿ ಇದನ್ನು? 1 ಎಕರೆ
ಇದು ಇನ್ನ ಇದೇ ಸರಿ ಬೀಜನೇ ಸೆಟ್ ಮಾಡೀವ್ರಿ.
ಬೀಜನೇ ಸೆಟ್ ಮಾಡೀರಿ.
ಹಾ, ಬೀಜ ಅದು ನಮಗೆ ಒಂದು ಗಿಡದ್ದು ಆಸೆ ಸಿಕ್ಕಿತ್ತು, ಅವೇ ಕೂಡ್ಬೇಕು ಕೂಡ್ಬೇಕು ನೂರಿ.
ಅಚ್ಚಾ, ಇನ್ನು ಮುಂದೆ ಹೆಚ್ಚಿಗೆ ಮಾಡ್ಕೋ ತಗೋರು.
ಈಗ ಮುಂದೆ ನನಗೆ ಕೊಡು ನಿನಗೆ ಕೊಡು, ಭಾಳ ರೈತರು ಬೀಜ ಬೇಡಾಕತ್ತಾರ.
ಓ, ಬೀಜ ಸಲುವಾಗಿ ಮಾಡೀರಿ ಇದು.
ಬೀಜ ಸಲ ಮಾಡೀವ್ರಿ.
ಹಾಂ
ಅದಕ್ಕೆ ಯೂನಿವರ್ಸಿಟಿಯವ್ರು ಬಂದು ನೋಡ್ಯಾರ, ಭಾಳ ಜನ ವಿಜ್ಞಾನಿಗಳು ಬಂದು ನೋಡ್ಯಾರ, ಭಾಳ ಅಗ್ರಿಕಲ್ಚರ್ ಸಂಬಂಧಪಟ್ಟವ್ರು ಭಾಳ ಮಂದಿ ನೋಡ್ಯಾರ.
ಹಾಂ ಹಾಂ
ಆದ್ರೆ ಇದು ಫಸ್ಟ್ ತೊಗರಿ ನಮ್ಮನೆ ಎಲ್ಲಿ ಇಲ್ಲ, ತೊಗರಿನೇ ಎಲ್ಲಿ ಬೆಳೆಯಲ್ಲಿ ಇಲ್ಲ, ಅದು ಚಲೋ ಅದ ಅಂತ ಹೇಳಕತ್ತಾರ.
ಹಾಂ, ಎಸ್.
ಅದ್ರ ಸಲುವಾಗಿ ನಾವು ಬಳದು ಯಾರು ಇಚ್ಛಾ ಇದ್ದ ರೈತರನ್ನ ಈ ತೊಗರಿ ಬೀಜ ಕೊಡ್ಬೇಕಂತ ವಿಚಾರ ಅದ ರೀ.
ಹಾಂ, ಮುಂದಿನ ಸಲ ಬೇಕಾದ್ರೆ ತೊಗರಿ ಬೀಜ, ಶ್ರೇಷ್ಠ ತೊಗರಿ ಬೀಜ ಇಲ್ಲಿ ಬಂದು ಒಯ್ಬೋದು.
ಬೀಜ ನಮ್ಮಲ್ಲಿ ಬಂದು ಒಯ್ಬೋದು. ಹಾಂ, ಅದು
ಹಾಂ, ಇವ್ರಿಗೆ ಪರಿಚಯ ಕೊಡಿಸಿದೆ ನಿಮಗೆ. ನಾನು ಇವರುವೇ ಒಂದು 20 ವೀಡಿಯೋ ಮಾಡೀನಿ ನಾನು, ಇನ್ನೊಬ್ರು ಯೂಟ್ಯೂಬರು ಒಂದು 10 ವೀಡಿಯೋ ಮಾಡ್ಯಾರ. ಹಾಂ, ಇವ್ರ ಪರಿಚಯ ಹೇಳೋ ಕಾರಣ ಇಲ್ಲ, ಆದರೂ ಒಂದು ಪರಿಚಯ ಕೊಟ್ಟಿದ್ದೆವು. ಇವ್ರ ನಂಬರು ಅವ್ರ ಸ್ವಂತ ಬಾಯಲ್ಲಿ ಹೇಳ್ಯಾರ. ಆದರೂ ನನಗೆ ಅಭಿಪ್ರಾಯ ತಿಳಿಸಿರಿ ಅಂತ ಹಾಕಿರ್ತೀನಿ, ನನಗೆ ಫೋನ್ ಮಾಡ್ತಾರೆ ಇವರು, ಭೀರಪ್ಪ ಹೋಗಿ ನೀವೇ ಏನ್ರಿ ಅಂತೇಳಿ. ಹಂಗೆ ಮಾಡಬೇಡ್ರಿ, ಇವ್ರಿಗೆ ಬಾಯಿಲೇನೆ ಹೇಳಿಸಿರ್ತೀನಿ, ಇವ್ರ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ.
<laughs>
ದಯಮಾಡಿ ಅವ್ರು ಕೂಡ ಡೈರೆಕ್ಟ್ ಮಾತಾಡಿ, ನಂಬರ್ ಕೇಳ್ರಿ, ನಂಬರ್ ಕೊಡ್ತೀನಿ. ಆದರೆ ಡೈರೆಕ್ಟ್ ನಂಬರ್ ಎಲ್ಲ ಮೊದಲಿಂದ ನೋಡ್ಕೊತ ಬರ್ತೀರಿ, ಲಾಸ್ಟಿಗೆ ಬಂದು ನನಗೆ ಫೋನ್ ಮಾಡ್ತೀರಿ. ಹಾಗೆ ಮಾಡಬೇಡ್ರಿ. ಸ್ಟಾರ್ಟಿಂಗ್ ಇವ್ರ ನಂಬರ್ ಇರ್ತದೆ ಇಂಟ್ರೊಡಕ್ಷನ್ದಾಗ, ನೋಡಿರಿ ಅದನ್ನು. ಈಗ ತೊಗರಿ ತೋಟ 1 ಎಕರೆ ಅದ, ತಿರ್ಗಾಡಿ ನೋಡೋಣ ಬರ್ರಿ.
ಹಾಂ, ಇದು ನೋಡ್ರಿ ತೊಗರಿ ಸಾಧಾರಣ ಇದು ಎತ್ಗೈ ಮಠ ಎತ್ತರ ಇತ್ತು. ಈಗ ಇಟ್ಟು ಇಟ್ಟು ಗುಳ್ದದ. ಈ ನಮೂನಿ ಶಾಳ್ಯಾವ ಇಲ್ಲಿ ನೋಡ್ರಿ, ಈ ನಮೂನಿ ಶಾಳ್ಯಾವ. ಈಗ ಇಲ್ಲಿದಿಂದ ಇಷ್ಟು ದೊಡ್ಡ ಶಾಳೆ ಒಂದು ಪ್ರತಿಯೊಂದು ಗೊನಿಗೆ ನೋಡ್ರಿ ಈಗ 6-7 ಕಾಯಿ ಅದಾವ. ಮತ್ತು ಒಂದು ಕಾಯಿಗೆ ನೋಡ್ರಿ ಈಗ ಕಾಳ 5, ಯಾವ ಕಾಯಿ ನೋಡ್ತೀರಿ ಅದಕ್ಕೆ 5 ಕಾಳ 6 ಕಾಳು ಅದಾವ. 2-3 ಕಾಳಿನೂ ಇಲ್ಲ. ಇವು ನಮ್ಮ ಉಳಿದ ತೊಗರಿ 2-3 ಕಾಳಿನೂ ಬರ್ತಾವ ನೋಡ್ರಿ. ಈಗ ಯಾವ್ದು ಎಣಸ್ತೀರಿ ಎಣಸ್ರಿ, ಈಗ 5 ಕಾಳ, 5 ಕಾಳಿನ ಕಾಯಿ ಅವ. ಈಗ ಹಿಂಗದ ನೋಡ್ರಿ. ಈಗ ಎಲ್ಲ ಶಳ್ಳಿ ಇಟ್ಟು ಹತ್ರ ಅದ ಈ ಕಡೆ ಈ ನಮೂನಿ ಕಾಯಿ ನೆಲಕ್ಕೆ ಹಿಂಗೆ ವಜ್ಜೆಯಾಗಿ ನೆಲಕ್ಕೆ ಹತ್ತದ ಒಟ್ಟು ಪೂರಾ ಈ ನಮೂನಿ ಗಿಡ ಅವ. ಇದು ಪಿಂಕ್ ತೊಗರಿ, ಪಿಂಕ್ನೊಳಗೆ ಹಿಂಗದ. ನನ್ನ ಅಂದಾಜು ಇದು ಎಕರೆಕ 15 ಕ್ವಿಂಟಲ್ ತನಕ ಬರ್ಬೋದು. ಯಾಕಂದ್ರೆ
ಎಷ್ಟು
ಗಿಡ
ಮಾತಾಡ್ರಿ.
ನೋಡ್ರಿ ಈಗ ಈ ಕಾಯಿ ನೋಡ್ರಿ, ಈಗ ಗೊಂಚಲು ನೋಡ್ರಿ, ಇದು ಒಂದು ಗೊಂಚಲು ಕೇಸ್ ಕಾಯಿ ಅವ್ರಿ. ಈಗ ಇದು ಕೇಸ್ ಕಾಳು ಅವ್ರಿ ನೋಡ್ರಿ. ಈಗ 6 ಕಾಳ, 5 ಕಾಳ, ಈಗ ಒಂದು ಒಂದು ಇದಕ್ಕೆ 8 ಕಾಯಿ, ಒಂದೊಂದು ಗೊಂಚಲ್ಗೆ ಇಟ್ಟಿಟ್ಟು ಕಾಯಿ ಅವ. ಈ ನಮೂನಿ ಪೂರಾ ನೆಲಕ್ಕೆ ಹತ್ತೈತಿ ನೋಡ್ರಿ. ಈಗ ನೋಡ್ರಿ, ಈಗ ಈಗ ಮ್ಯಾಲೆ ಎತ್ತರ ನೋಡ್ರಿ.
ಎತ್ತು ಹೇಳ್ರಿ ಕಾಕ ಮ್ಯಾಗ ನೋಡಿ.
ಈಗ ನಾನು ಎತ್ಕೈ ಮಠ ಈಗ ಇಟ್ಟು ಮಠ ಅದ. ಈ ನಮೂನಿ ಕಾಯಿ ಐತಿ ಏನ್ರಿ ನೋಡ್ರಿ. ಈಗ ಇನ್ನ ಈ ಕಡೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಎತ್ತಿದ್ರಿ ಈಗ ಹಿಂಗಾಯ್ತು ನೋಡ್ರಿ. ಭಾಳ ಇಟ್ಟು ಇಟ್ಟು ಎತ್ತರ ಐತಿ ಈಗ. ಇಲ್ಲಿ ನೋಡ್ರಿ.
ನಿಮ್ಮ ಎತ್ತರಗೈ ಮ್ಯಾಗ ಐತ್ರಿ.
ಹಾಂ, ನಾನು ಎತ್ಕೈ ಮ್ಯಾಲ ರೀ. ಎಷ್ಟು ಫುಲ್ ಹಿಂಗೆ ಗೊಂಚಲು ಗೊಂಚಲೇ ಕಾಯಿ, ಬರೀ ಈ ನಮೂನಿ ಕಾಯಿ ಅದ ನೋಡ್ರಿ. ಎಲ್ಲ ಬೆಳೆ ಏಕಟ್ ಹೆಂಗೆ ಕಾಣ್ತೈತಿ ನಿಮ್ಗೆ. ಎಲ್ಲಿ ಹೈಲಕ್ ಬರಲ್ಲ, ಏನಿಲ್ಲ.
ಈಗ
6 ಫುಟಿನ ಸಾಲ ಅದಾವ, ಫೂಟ್ಗೊಂದು ಉರಿವು.
ಹಾಂ, ಫೂಟ್ಗೆ ಒಂದು ರೀ.
ಎಲ್ಲರೂ ಹತ್ತಾರ 15 ಕ್ವಿಂಟಲ್ ಆತದ್ರಿ ಒಂದು ಎಕರೆ ಅಂತೇಳಿ. ಮತ್ತು ಎಷ್ಟು ಆತ ನಾವು ನೋಡ್ಬೇಕು. ನಾವಾಗ ಹೊಸ್ದಾಗೆ ಬೀಜ ಮಾಡಿಕಿಂದ ಮಾಡೀವು, ನೋಡ್ಬೇಕು ಈಗ ಹೆಂಗೆ ಆತದ. ಭಾಳ ಚಲೋ ಐತ್ರಿ. ಮತ್ತೇನು ಖಾತಿಲ್ಲ ಏನಿಲ್ಲ. ಒಂದ್ ಎರಡು ನೀರು ಬಿಟ್ಟಿವಿ ಅಷ್ಟೇ.
ಹಾಂ,
ಈಗ ಏನಾಯ್ತ್ರಿ, ಇದು ಒಟ್ಟು ಕಾಯಿ ಒಣಗ್ಯದಿಲ್ರಿ. ಈಗ ಇಟ್ಟು ಕಾಯಿ ಒಣಗ್ಯದ. ಈ ಒಟ್ಟು ಕಾಯಿ ಈಗ ಕಟ್ ಮಾಡಿ ತೆಗಿತೀವಿ ಇಟ್ಟು ಮಠ. ಇದು ಬಾಗಿಸಿ ನೋಡಿನಿ, ಹಿಂಗೆ ಬರೇ ಬಾಗಿಸಿ ನೋಡಿದ್ರ ಎಷ್ಟು ಕಾಯಿ ಒಣಗ್ಯದ, ಇದು ಬಾಗ್ಯದ. ಹೊಳ್ಳಿ ಪೂರಾ ಗಿಡ ಈ ನಮೂನಿ ಸಿಗ್ತದ ನೋಡ್ರಿ ಇದೆಲ್ಲ. ಅದಕ್ಕೆ ನಾಳೆ ಮುಂಜಾನೆ ಇದು ಒಟ್ಟು ಕಾಯಿ ಕಟ್ ಮಾಡಿ ತೆಗೆದು ಹೊಳ್ಳಿ ಬಿಟ್ರೆ ಇದು ಎರಡನೇ ಪೀಕ. ಇದರ ಒಂದು ಅಂಶ ಅಟ್ಟೆ ಕಡಿಮೆ ಆಗ್ಬೇಕು. ಇದು ಮೊದಲೇದು 15 ಕ್ವಿಂಟಲ್ ಆದ್ರೆ ಹಿಂದಿಂದ 10 ಕ್ವಿಂಟಲಾಗ ಆಗ್ಬೇಕು. ಆ ಟೈಪ್ ಮಾಡೋ ಸಂಬಂಧ ಹಿಂಗೆ ಮಾಡೀನ್ರಿ. ಈಗೆಲ್ಲ ತೊಗರಿ ಈ ನಮೂನಿ ಚಿಗಿಲಕತ್ತದ ಪೂರಾ ಐತೆ ನೋಡ್ರಿ. ಈಗ ಮುಂದೆ ತಪ್ಪಲ ಇಟ್ಕೊಂಡು ಈಗ ಈ ನಮೂನಿ ಸಿಗ್ತದ. ಈಗ ಇದು ಎಷ್ಟು ಕಾಯಿ ಅದ ಇಟ್ಟು ಕಟ್ ಮಾಡ್ತೀವಿ ನಾಳೆ. ಕಟ್ ಮಾಡಿ ಹೊಳ್ಳಿ ಚಿಗಿಸಿ ಹೊಳ್ಳಿ ಮತ್ತೆ ಪುನಃ ನೀರು ಬಿಡಾವಿದ್ದೀನಿ ರೀ. ಇದಕ್ಕೆ ನೀರು ಬಿಟ್ಟು ಎರಡನೇ ಪೀಕ್ ತೊಗೋತೀವಿ ಇದು.
ಎರಡನೇ ಪೀಕ್ ತೊಗೊಳಕ್ಕೆ.
ಹಾಂ, ನೋಡ್ಬೇಕ್ರಿ. ಮತ್ತು ಇದು ಜವಾರಿ ಅದ ಅಂದೇಳಾಗ ಇದಕ್ಕೆ ಹೆಂಗೆ ಬರ್ತದ ನೋಡ್ಬೇಕಲ್ಲ. ಅದ್ರ ಸಲ ಇದೆಲ್ಲ ಮಾಡಿದ ಬಳಿಕ ನಾ ಮುಂದೆ ರೈತರಿಗೆ ಬೀಜ ಕೊಡ್ಲಾಕ ವ್ಯವಸ್ಥೆ ಮಾಡ್ತೀನಿ. ಇಂಥದ್ದು ಮಾಡಬೇಕು. ಆಮೇಲೆ ನೋಡ್ರಿ, ಇದು 4 ಏಣಿನ ಎಳ್ಳ ಏನ್ರಿ, ಎಕರೆಕ 4 ಕ್ವಿಂಟಲ್ ಬೆಳಿತೈತಿ. ಮತ್ತು ಬ್ಯಾಸಿಗೆ ಹಾಕ್ಬೇಕು ಜನವರಿಯಾಗ. ಭಾಳ ಚಲೋ ಒಳ್ಳೆ ಪೀಕ, ಎಕರೆಗೆ 4 ಕ್ವಿಂಟಲ. ಮತ್ತು ಕನಿಷ್ಠ 20,000 ರೂಪಾಯಿ ಕ್ವಿಂಟಲ್ ಐತಿ. 18,000 20,000 ರೂಪಾಯಿ ಐತಿ. ಇಟ್ಟು ಹೈಟ್ ಬರ್ತದ್ರಿ ನೋಡ್ರಿ. ಈಗ ನಾ ಕೈ ಮಾಡಿದ್ರೆ ಎಲ್ಲಿ ನಿಲ್ಕಂಗಿಲ್ಲ, ಇಷ್ಟು ದೊಡ್ಡದು ಬರ್ತದ. ಇದು ಬೇಕಂದ್ರೂ ಬೀಜ ಸಿಗ್ತಾವೆ ನಮ್ಮಲ್ಲಿ. ಬೀಜ ಅದಾವ, ಯಾರು ಬೇಕಾದ್ರೆ ಜನವರಿಗೆ ಹಾಕ್ತಿದ್ರು ಒಯ್ಬೋದು ಬೇಕಾದಂಗೆ. ನೋಡ್ರಿ, ಈ ನಮೂನಿ ಕಾಯಿ ಆಗ್ತಾವೆ. ಈ ಕಡೆ ಕಾಯಿ ನೋಡ್ರಿ, ಎಳ್ಳು ಐತಿ, ತೊಗರಿ ಐತಿ.